ಸ್ನೇಹಿತರೆ, ನಿಮಗೆ ಈ ಮೂರು ಕನಸುಗಳು ಬಿದ್ದರೆ ಯಾರೊಂದಿಗೂ ಹೇಳಿಕೊಳ್ಳಲೇಬೇಡಿ. ಏಕೆಂದರೆ ಈ ಕನಸುಗಳು ನಿಮ್ಮ ಅದೃಷ್ಟವನ್ನೇ ಬದಲಿಸುವ ಕನಸುಗಳಾಗಿರುತ್ತದೆ. ಕನಸಿನಲ್ಲಿ ಯಾರಾದರೂ ಸತ್ತಂತೆ ಅಥವಾ ನೀವೇ ಸತ್ತಂತೆ ಕನಸು ಬಿದ್ದರೆ ನೀವು ಯಾವುದೇ ಕಾರಣಕ್ಕೂ ಹೆದರುವ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಈ ಕನಸು ಈ ಸೂಚನೆಯನ್ನು ನೀಡುತ್ತದೆ. ನಿಮ್ಮ ಜೀವನದಲ್ಲಿರುವ ತೊಂದರೆಗಳು, ಕಷ್ಟಗಳು ಆದಷ್ಟು ಶೀಘ್ರದಲ್ಲಿ ಕೊನೆಯಾಗಲಿದೆ ಮತ್ತು ನಿಮಗೆ ಸದ್ಯದಲ್ಲಿ ಒಳ್ಳೆಯ ದಿನಗಳು ಬರಲಿವೆ ಎನ್ನುವ ಸೂಚನೆಯಾಗಿರುತ್ತದೆ. ಆದರೆ ಒಂದು ವಿಷಯ ನೆನಪಿನಲ್ಲಿರಲಿ, ಇದನ್ನು ಯಾರಿಗೂ ಹೇಳಬೇಡಿ, ಆಗ ಅದು ಫಲ ಕೊಡುವುದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ನೀವು ಒಂಟಿಯಾಗಿ ಕಾಡಿನಲ್ಲಿ ಅಥವಾ ನದಿಯ ಸಮುದ್ರದಲ್ಲಿ ಓಡಾಡುತ್ತಿರುವ ಕನಸು ಕಂಡರೆ ಬಹಳ ಶ್ರೇಷ್ಠವಾದದ್ದು. ಕನಸಿನಲ್ಲಿ ಹಾವು ಕಂಡರೆ ನಾವೆಲ್ಲರೂ ಸಾಮಾನ್ಯವಾಗಿ ಭಯಪಡುತ್ತೇವೆ. ಆದರೆ ಇದು ಭಯಪಡುವ ಕನಸೇನೂ ಅಲ್ಲ. ಬದಲಿಗೆ ನಿಮ್ಮ ವ್ಯಾಪಾರ, ವ್ಯವಹಾರ, ನೌಕರಿಯಲ್ಲಿ ಅಭಿವೃದ್ಧಿ ಸೂಚಕವಾಗಿದೆ. ಇಂತಹ ಕನಸುಗಳು ಕಾರ್ಯಸಿದ್ಧಿ ಸಂಕೇತವಾಗಿದೆ. ಜೊತೆಗೆ ನಿಮ್ಮ ಧನಲಾಭವೂ ಆಗುತ್ತದೆ ಎನ್ನಲಾಗುತ್ತದೆ ಸ್ವಪ್ನಶಾಸ್ತ್ರದಲ್ಲಿ. ಸ್ನೇಹಿತರೆ, ಈ ರೀತಿಯ ಕನಸುಗಳು ನಿಮಗೆ ಅನುಭವ ಆಗಿದರೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.